ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಭಾಗ್ಯ, Just Momsie Thingsಗೆ ಸ್ವಾಗತ. ಹಳ್ಳಿಗಳಲ್ಲಿ ಹೊಲದಲ್ಲಿ ಕೆಲಸ ಮಾಡಿ ದಣಿದವರ ಆಯಾಸ ನೀಗಿಸಲು ಮಾಡುತ್ತಿದ್ದ ಶಕ್ತಿ ತುಂಬುವ ರಾಗಿ ಹಾಲು ಪಾಯಸ. ಇದು ದೇಹಕ್ಕೆ ತಂಪು ಮತ್ತು ಶಕ್ತಿ ನೀಡುವಂತಹ ಪಾಯಸ. ಇದು ಹಳ್ಳಿಗಳಲ್ಲಿ ಮಾಡುವಂತಹ ಶಕ್ತಿ ತುಂಬುವಂತಹ ಟ್ರೆಡಿಷನಲ್ ರೆಸಿಪಿ. ಹಾಗಾದರೆ ತಡ ಮಾಡದೆ ಶುರು ಮಾಡೋಣ. ಮೊದಲಿಗೆ ಇಲ್ಲಿ ನಾನು ಒಂದೆರಡು ಬಟ್ಲಷ್ಟು ಕ್ಲೀನ್ ಮಾಡಿರುವಂತಹ ಕೆಂಪು ರಾಗಿ ತೊಗೊಂಡಿದ್ದೀನಿ. ಇದಕ್ಕೆ ನೀರು ಹಾಕಿ ಚೆನ್ನಾಗಿ ಒಂದು ಮೂರಿಂದ ನಾಲ್ಕು ಸರಿ ವಾಶ್ ಮಾಡ್ಕೋಬೇಕು. ನೋಡೋದಕ್ಕೆ ಕೆಂಪು ಕಾಣಿಸಿದ್ರು ಕೂಡ ತುಂಬಾನೇ ಗಲೀಜಿರುತ್ತೆ ರಾಗಿಯಲ್ಲಿ. ನೋಡಿ, ಈ ರೀತಿ ಚೆನ್ನಾಗಿ ವಾಶ್ ಮಾಡ್ಕೊಂಡ್ಮೇಲೆ ಇದು ಮುಳುಗುವಷ್ಟು ನೀರು ಹಾಕಿ ಒಂದು ಆರು ಗಂಟೆಗಳ ಕಾಲ ನೆನೆಸ್ಕೋಬೇಕು. ಇದಕ್ಕೆ ನಾನೊಂದು ಹತ್ತು ಬಾದಾಮಿನ ಸಹ ಸೇರಿಸ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಾದರೆ ಸೇರಿಸ್ಕೋಬೋದು. ನಾನು ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಒಂದು ಆರು ಗಂಟೆಯಿಂದ ಏಳು ಗಂಟೆ ಟೈಮ್ ಚೆನ್ನಾಗಿ ಇದು ನೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಚೆನ್ನಾಗಿ ನೆಂದಂತಹ ರಾಗಿನ ಈಗ ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ನೀರು ಒಂದೇ ಸರಿ ಜಾಸ್ತಿ ಹಾಕೋಬಾರ್ದು, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನೋಡಿ, ಇದಾಗಿದೆ. ಈ ರೀತಿ ನುಣ್ಣಗೆ ರುಬ್ಕೋಬೇಕು. ನಾನಿಲ್ಲಿ ಎರಡು ಬಟ್ಲು ರಾಗಿ, ಒಂದು ಬಟ್ಲಷ್ಟು ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲನ ಒಂದು ಪಾತ್ರೆಗೆ ಹಾಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕೊಂಡಿದ್ದೀನಿ, ಅದು ಸ್ವಲ್ಪ ಕರಗಲಿ ಅಂತೇಳಿ. ಅದೇ ಪಾತ್ರೆಗೇನೆ ರುಬ್ಬಿರುವಂತಹ ಮಿಶ್ರಣನ ಒಂದು ಜಾಲರಿಗೆ ಹಾಕಿ ಸೋಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ಸೋಸ್ಕೊಳ್ಳೋಣ. ಇದು ರಾಗಿ ಒಂದೇ ಸರಿಗೆ ನುಣ್ಣಗಾಗಿರೋದಿಲ್ಲ, ರಾಗಿ ಎಲ್ಲ ಹಾಗಾಗಿ ಇರುತ್ತೆ. ಅದಕ್ಕೆ ಏನು ಮಾಡಬೇಕು, ಇನ್ನೊಂದು ಸರಿ ಮತ್ತೆ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ನೀರು ಹಾಕಿ ಮತ್ತೆ ರುಬ್ಕೊಳ್ಳೋಣ. ಇದನ್ನ ಮತ್ತೊಂದು ಸರಿ ಸೋಸ್ಕೊಳ್ಳೋಣ. ನೋಡಿ, ಎಲ್ಲಾನು ಸಹ ನಾನು ರಾಗಿನ ನೀಟಾಗಿ ರುಬ್ಬಿ ಎಲ್ಲ ರಾಗಿಯಲ್ಲೂ ಹಾಲು ತೆಗೆದಿದ್ದೀನಿ. ಎರಡೆರಡು ಸರಿ ರುಬ್ಕೊಂಡಿದ್ದೀನಿ. ಕಡೆಯದಾಗಿ ಈ ರೀತಿ ಕೈಯಿಂದ ಹಿಂಗೆ ಗಟ್ಟಿಯಾಗಿ ಪ್ರೆಸ್ ಮಾಡಿ ತೆಗಿತಾ ಇದ್ದೀನಿ. ಇದು ಮತ್ತೆ ಇನ್ನು ಯೂಸ್ ಆಗಲ್ಲ ಇದು. ಈ ರೀತಿ ಎಲ್ಲನೂ ಹಾಕ್ಕೊಂಡು, ಮೊದಲೇ ಬೆಲ್ಲ ಹಾಕೊಂಡಿದ್ವಲ್ಲ, ಬೆಲ್ಲ ಚೆನ್ನಾಗಿ ಕರಗಿಸ್ಬೇಕು. ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸರಿ ಸಣ್ಣ ಜಾಲರಿಯಲ್ಲಿ ಸೋಸ್ಕೊತಾ ಇದ್ದೀನಿ. ಇವಾಗ ಸೋಸ್ಕೋಬೇಕಾದ್ರೆ ನಾವು ಯಾವ ಪಾತ್ರೆಯಲ್ಲಿ ಪಾಯಸ ಮಾಡ್ತೀವೋ ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಅದಕ್ಕೇನೆ ಸೋಸ್ಕೋಬೇಕು. ನಾನಿಲ್ಲಿ ಕುಕ್ಕರಲ್ಲಿ ಪಾಯಸ ಮಾಡ್ತಾ ಇರೋದ್ರಿಂದ ಕುಕ್ಕರ್ಗೆ ಸೇರಿಸ್ಕೊಂಡಿದ್ದೀನಿ. ಈಗ ಹಾಲನ್ನು ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಸ್ಟಾರ್ಟಿಂಗಲ್ಲಿ ಬೇಕಾದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾ ಇರಬೇಕು. ಇದನ್ನೇನು ಗಟ್ಟಿ ಆಗ್ತದೆ ಅನ್ಬೇಕಾದ್ರೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಕೈ ಬಿಡದ ಹಾಗೆ ಮಿಕ್ಸ್ ಮಾಡಬೇಕು. ಇದಕ್ಕೆ ಈಗ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ರಾಗಿ ಪ್ರಾಕೃತಿಕ ಕ್ಯಾಲ್ಸಿಯಂ, ಐರನ್ ಮತ್ತು ಫೈಬರ್ನ ಖಜಾನೆ. ದೇಹಕ್ಕೆ ತಂಪು, ಹೊಟ್ಟೆಗೆ ಹಿತ, ಇಮ್ಯುನಿಟಿಗೆ ಬೆಂಬಲ ಒದಗಿಸುವ ಸೂಪರ್ ಮಿಲೆಟ್. ಬೆಲ್ಲ, ಬಾದಾಮಿ ಹಾಗೂ ರಾಗಿ ಹಾಲಿನ ಜೊತೆಯಾಗಿ ತಯಾರಾಗುವ ಈ ಪಾಯಸ ದಣಿವು ನೀಗಿಸಿ, ರಕ್ತಕ್ಕೆ ಶಕ್ತಿ ತುಂಬಿ, ಹೊಟ್ಟೆಗೆ ಲಘು ಹಾಗೂ ದೇಹಕ್ಕೆ ಪೋಷಕಾಂಶ ನೀಡುವ ನೈಸರ್ಗಿಕ ಎನರ್ಜಿ ಫುಡ್. ಅಗತ್ಯ ಶಕ್ತಿ ನೀಡುವ, ಹೊಟ್ಟೆಗೆ ಹಿತವಾಗಿರುವ ರಾಗಿ ಹಾಲ್ ಪಾಯಸ ಸಿದ್ಧ. ಒಂದು ಟ್ರೇಗೆ ತುಪ್ಪ ಹಾಕಿ ಚೆನ್ನಾಗಿ ಗ್ರೀಸ್ ಮಾಡಿಕೊಂಡು ರೆಡಿಯಾಗಿರುವಂತಹ ರಾಗಿ ಹಾಲ್ ಪಾಯಸನ ತಟ್ಟೆಗೆ ಫುಲ್ ನೀಟಾಗಿ ಹರಡ್ಕೊತಾ ಇದ್ದೀನಿ. ಈ ಥರ ಹರಡ್ಕೊಳ್ಳೋದ್ರಿಂದ ಚೆನ್ನಾಗಿ ಪೀಸಸ್ಸು ಚೆನ್ನಾಗಿ ಬರುತ್ತೆ. ನಾನು ರಾತ್ರಿ ಹರಡ್ಕೊಂಡಿದ್ದೆ, ಈಗ ಬೆಳಗ್ಗೆ ಎದ್ದು ಚಾಕುವಿಂದ ಕಟ್ ಮಾಡ್ತಾ ಇದ್ದೀನಿ. ಒಮ್ಮೆ ಟ್ರೈ ಮಾಡಿ, ಹಳ್ಳಿಯ ರುಚಿ, ಹಳ್ಳಿಯ ಶಕ್ತಿ ಒಂದೇ ಪ್ಲೇಟ್ನಲ್ಲಿ ಸಿಗುತ್ತೆ. ಈ ರೀತಿ ಪೀಸ್ಗಳನ್ನು ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಖುಷಿ ಆಗುತ್ತೆ, ನೋಡೋದಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಈ ರೀತಿ ಪೀಸಾಗಿ ಕಟ್ ಮಾಡ್ತಾ ಇದ್ದೀನಿ. ರುಚಿಕರವಾದಂತಹ ರಾಗಿ ಹಾಲ್ ಪಾಯಸ ಅಥವಾ ragi mani ರೆಡಿಯಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಪೀಸ್ಗಳು ಬರ್ತಾ ಇದೆ, ಎಷ್ಟು ಸಾಫ್ಟ್ ಆಗಿದೆ. ಪಾಯಸ ರೆಡಿ ಆದಮೇಲೆ ನಾವು ಯಾವ ಪಾತ್ರೆಗೆ ಹಾಕ್ತೀವೋ ಅದು ಅದೇ ಶೇಪಲ್ಲೇ ಇರುತ್ತೆ. ಬಟ್ಲಿಗೆ ಹಾಕಿದ್ರೆ ಬಟ್ಲು ಶೇಪಲ್ಲಿ ಬರುತ್ತೆ, ಈ ಥರ ಪ್ಲೇಟ್ಗೆ ಹಾಕಿದ್ರೆ ಈ ಥರ ಸ್ಕ್ವೇರ್ ಶೇಪಲ್ಲಿ ಬರುತ್ತೆ. ಮಾಮೂಲಾಗಿ ನಾವು ಕುಕ್ಕರಲ್ಲಿ ಹಾಗೆ ಬಿಟ್ಟಿದ್ದು ಈ ರೀತಿಯಾಗಿ ಸರ್ವ್ ಮಾಡಿಕೊಂಡು ತಿಂತೀವಿ. ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ತುಪ್ಪ ಸೇರಿಸಿ ತಿಂತಾ ಇದ್ರೆ ಇನ್ನೂ ಹೆಚ್ಚಿನ ಆರೋಗ್ಯ. ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching.